ಆ darshan ವಿಚಾರ ಇಟ್ಕೊಂಡು ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೇವ್ರಲ್ಲ. ಆ sanjana galrani ಅಂತೂ ಏನು ಅಬ್ಬಬ್ಬ. sanjana galrani ಈಗ ಪ್ರೊಟೆಸ್ಟ್ ಆರ್ಗನೈಸ್ ಮಾಡ್ಲಿಕ್ಕೆ ಲೀಡ್ ತಗೊಳ್ಳಿ. ಹೆಂಗಿರು darshan ಬಗ್ಗೆ ತುಂಬಾ ನಿಮ್ಗೆ ಪ್ರೀತಿ ಅಲ್ವಾ? ಭಾವನಾ, ದಾವಣಗೆರೆ ಭಾವನಾ, ನೀವಂತೂ ದಿನಕ್ಕೆ ಮೂರು ನಾಲ್ಕು ಮಾಡಿದೀರಾ. darshan ಒಳಗಡೆ ಇದ್ದಾಗ, ಈಗ ಹೊರಗಡೆ ಇದ್ದಾನೆ, ಈಚೆ ಕಡೆ ಆತನ ಬಗ್ಗೆ ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೆ, ಮೈಕ್ ಹಿಡಿದಿದ್ದು ಇದ್ದಿದ್ದೆ, ಹೊಗಳಿದ್ದು ಹೊಗಳಿದ್ದೆ. ಪ್ರೊಟೆಸ್ಟ್ ಮಾಡೋಣ ಬನ್ನಿ ಅಂತ ಯಾರಾದ್ರೂ ಹೇಳಿದ್ರೆ, sanjana galrani ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟು, ಬಾಮ್ಮ ಬಾ, ಆ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡು ಪರ್ಮಿಷನ್ ಅಪ್ಲೈ ಮಾಡಿಸಿ ಶಾಮಿಯಾನ ಹಾಕ್ಸಿ ಒಂದು ಒಂದು ಐವತ್ ಸಾವಿರ ಜನ ಬರಕ್ ರೆಡಿ ಇದಾರೆ ಉಪವಾಸ ಮಾಡಕ್ಕೆ, ಆರ್ಗನೈಸ್ ಮಾಡಿಸು sanjana galrani, ದೇವ್ರು ನಿಂಗೆಲ್ಲ ಚೆನ್ನಾಗ್ ಕೊಟ್ಟವನೆ. ಭಾವನಾ, ದಾವಣಗೆರೆ ಭಾವನಾ ಚಿತ್ರನಟಿ, ನೀವು ಅಷ್ಟೇ ಸಿಕ್ಕಾಪಟ್ಟೆ ಪ್ರೆಸ್ ಮೀಟ್ ಮಾಡಿದೀರಾ. ಆಮೇಲೆ ಮಿಸ್ಸಸ್ sumalatha ambareesh ಅವರೇ ಬನ್ನಿ, ಚಿತ್ರರಂಗದ ಯಾರ್ಯಾರು darshan ಸಪೋರ್ಟ್ ಮಾಡ್ತಾ ಇದ್ರು ಬನ್ನಿ, ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾನ್ ಮೆಸೇಜ್ ಕೊಟ್ಟೆ, ಒಬ್ರು ಕೂಡ ಮುಂದೆ ಬರ್ಲಿಲ್ಲ. ಅಂದ್ರೆ ಬಾಯಲ್ಲಿ ಸುಮ್ನೆ ಮಾತಾಡೋದಷ್ಟೇ, darshan ಬಿಡಿಸಿ ಅಂತ ಯಾರು ಮುಂದೆ ಬರ್ದಿಲ್ಲ. Forget about common man. ಯಾರೋ ಆಕೆ sushma veer ಅಂತೆ, ಏನ್ darshan ಬಗ್ಗೆ ಲೈವ್ ಮಾಡಿದ್ದು ಮಾಡಿದ್ದೆ, ಮೀಡಿಯಾ ಮುಂದೆ ಹೇಳಿದ್ದು. sushma veer ಅವ್ರೆ ಬನ್ನಿ, ಸೋಮವಾರ ಆ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿ, ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿ darshan ಈಚೆ ಬಿಡ್ಸಕ್ಕೆ ಮುಂದಾಳತ್ವ ವಹಿಸ್ಕೊಳ್ಳಿ. ಮೈಕ್ ಇಟ್ಕೊಂಡು ಡೈಲಾಗ್ ಹೇಳೋದಲ್ಲ sushma veer ಅವ್ರೆ, ಪ್ರೊಟೆಸ್ಟ್ ಬರೀ sushma veer ಅಲ್ಲ, ಮಾತಿದ್ರೆ sanjana galrani, ಮಿಸಸ್ sanjana galrani ಅವರೇ, ಬರೀ ಮೈಕ್ ಹಿಡ್ಕೊಂಡು darshan ಪ್ರೀತಿ ಪ್ರೇಮನ, darshan ಮೇಲೆ ಗೌರವ ಇದೆ ಅಂತ ತೋರ್ಸೋದ್ ಬದಲು ಆ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿಸಿ. sanjana galrani ಅವರೇ, ನಿಮ್ಗೆ ಹೇಳ್ತಾ ಇರೋದು, ಮೈಕ್ ಹಿಡ್ಕೊಂಡು darshan ಪರವಾಗಿ ಬ್ಯಾಟಿಂಗ್ ಮಾಡೋ ನಿಮ್ಗೆ ಇಷ್ಟು ದೊಡ್ಡ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿ ಅಂತ ನಾನು ಕೂಗ್ ಕೊಟ್ಟೆ. ನಿಮ್ಗಂತೂ ಅದ್ ಮಾಡಕ್ಕೆ ಆ ಕೂಗ್ ಕೊಡೋಕ್ಕೂ ಕೆಪಾಸಿಟಿ ಇಲ್ಲ, ನಾನು ಕೂಗ್ ಕೊಟ್ಟಿದ್ದೀನಿ. ಸುಷ್ಮಾ ಸ್ವರಾಜ್, ಸುಷ್ಮಾ ಮೀನ್ ಏನೋ ವೀರ್, ಮತ್ತೆ sanjana galrani, ಮತ್ತೆ ಇನ್ಯಾರಪ್ಪ ಅದು ನಮ್ಮ ದಾವಣಗೆರೆ ಆ ಇನ್ನೊಬ್ಬ ಅಭಿಮಾನಿ, darshan ಅಭಿಮಾನಿ, ಏನ್ ಆಯಮ್ಮ ಮಾತಿತ್ತರೆ ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟ್ ಅನ್ನ ಮಾಡ್ತಾಳೆ. ಆ darshan ಬಗ್ಗೆ ಹೊಗಳಿದ್ದು ಹೊಗಳಿದ್ದೆ. ಯಾರ್ಯಾರು ಹೊಗಳ್ತಾ ಇದ್ದೀರೋ ಮೈಕ್ ಮುಂದೆ, ಮಾಧ್ಯಮಗಳ ಮುಂದೆ, ಈಗ ಆ ಪ್ರೊಟೆಸ್ಟ್ ಅನ್ನ ಸೋಮವಾರ ಆರ್ಗನೈಸ್ ಮಾಡಿ. ಕಡಿಮೆ ಅಂದ್ರೂ ನಾನು ಹತ್ತು ಸಾವಿರಕ್ಕೂ ಹೆಚ್ಚು ಕಾಲ್ಸ್ ಬಂದಿದೆ, ಸರ್ ನಾವು ಪ್ರೊಟೆಸ್ಟ್ ಬರ್ತೀವಿ, darshan ಬಿಡ್ಸ್ಕೊಂಬರೋರ್ಗು ನಿಮ್ ಜೊತೆ ಉಪವಾಸ ಮಾಡಕ್ ರೆಡಿ ಇದ್ದಾರೆ ಅಂತ. ಆರ್ಗನೈಸ್ ಯಾರು ಮಾಡ್ತಾರೆ? ಬರೀ ಮೈಕ್ ಮುಂದೆ ಡೈಲಾಗ್ ಹೊಡೆಯೋ ಅಂತ ಏನೋ ಏನೋ ಸಾಮಾನ್ಯ ಜನಗಳು, ಅದು ಸಾಮಾನ್ಯ ಜನ ಅಲ್ಲ, ಈ sanjana galrani, sushma veer ಸಿಕ್ಕಾಪಟ್ಟೆ ಆ ಆ darshan ವಿಚಾರ ಇಟ್ಕೊಂಡು ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೇವ್ರಲ್ಲ. ಆ sanjana galrani ಅಂತೂ ಏನು ಅಬ್ಬಬ್ಬ. sanjana galrani ಈಗ ಪ್ರೊಟೆಸ್ಟ್ ಆರ್ಗನೈಸ್ ಮಾಡ್ಲಿಕ್ಕೆ ಲೀಡ್ ತಗೊಳ್ಳಿ. ಹೆಂಗಿರೋ darshan ಬಗ್ಗೆ ತುಂಬಾ ನಿಮ್ಗೆ ಪ್ರೀತಿ ಅಲ್ವಾ, ಅಭಿಮಾನಿ ಅಲ್ವಾ ನೀವು?
ಮತ್ತೆ sushma veer ಅವರೇ, ನೀವು ಅಷ್ಟೇ. ಭಾವನಾ, ದಾವಣಗೆರೆ ಭಾವನಾ, ನೀವಂತೂ ದಿನಕ್ಕೆ ಮೂರು ನಾಲ್ಕು ಮಾಡಿದ್ದೀರಾ. ತಗೊಳ್ಳಿ, ತಗೊಂಡು ಪ್ರೆಸ್ ಮೀಟ್ಗೆ ಆರ್ಗನೈಸ್. darshan ಒಳಗಡೆ ಇದ್ದಾಗ, ಈಗ ಹೊರಗಡೆ ಇದ್ದಾನೆ, ಈಚೆ ಕಡೆ ಆತನ ಬಗ್ಗೆ ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೆ, ಮೈಕ್ ಹಿಡಿದಿದ್ದು ಇದ್ದಿದ್ದೆ, ಹೊಗಳಿದ್ದು ಹೊಗಳಿದ್ದೆ. ಪ್ರೊಟೆಸ್ಟ್ ಮಾಡೋಣ ಬನ್ನಿ ಅಂತ ಯಾರಾದ್ರೂ ಹೇಳಿದ್ರೆ, ಸರ್ ನಾನ್ ಮುಂದೆ ಬಂದು ಆರ್ಗನೈಸ್ ಮಾಡ್ತೀನಿ, ಪರ್ಮಿಷನ್ ತಗೊಂತೀನಿ, ಪೆಂಡಾಲ್ ಹಾಕ್ಸ್ತೀನಿ, ಶಾಮಿಯಾನ ಹಾಕ್ತೀನಿ, ನಿಮ್ ಜೊತೆ ಉಪವಾಸ ಕೂತ್ಕೊಂತೀನಿ ಅಂತ ಹೇಳಿದವ್ರು ಒಬ್ರು ಇಲ್ಲ. sushma veer ಅವ್ರೆ, ಮೋಸ್ಟ್ಲಿ ನಿಮ್ ತಾಯಿಯವರು ಸಿಂಗರ್ ಅಲ್ವಾ, ರಾಜ್ಯಸಭಾ ಮೆಂಬರು. ಆ ಹಾ ಯಾಕೆ ಬರೀ ಹೊಗಳೋದಿನ ಕತೆ ನಿಮ್ಗೆ? ಬನ್ನಿ, ಲೀಡ್ ತಗೊಳ್ಳಿ, ಆ ಫ್ರೀಡಮ್ ಪಾರ್ಕಲ್ಲಿ ಪರ್ಮಿಷನ್ ತಗೊಳ್ಳಿ. sanjana galrani ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟು, ಬಾಮ್ಮ ಬಾ, ಆ ಫ್ರೀಡಮ್ ಪಾರ್ಕಲ್ಲಿ ಪರ್ಮಿಷನ್ ತಗೊಂಡು ಪರ್ಮಿಷನ್ ಅಪ್ಲೈ ಮಾಡಿಸಿ, ಶಾಮಿಯಾನ ಹಾಕ್ಸಿ, ಒಂದು ಒಂದು ಐವತ್ತು ಸಾವಿರ ಜನ ಬರೋಕ್ ರೆಡಿ ಇದಾರೆ ಉಪವಾಸ ಮಾಡಕ್ಕೆ, ಆರ್ಗನೈಸ್ ಮಾಡಿಸು sanjana galrani, ದೇವ್ರು ನಿಂಗೆಲ್ಲ ಚೆನ್ನಾಗ್ ಕೊಟ್ಟವನೆ. ಭಾವನಾ, ದಾವಣಗೆರೆ ಭಾವನಾ ಚಿತ್ರನಟಿ, ನೀವು ಅಷ್ಟೇ ಸಿಕ್ಕಾಪಟ್ಟೆ ಪ್ರೆಸ್ ಮೀಟ್ ಮಾಡಿದ್ದೀರಾ. ಆಮೇಲೆ ಆ, ಮಿಸ್ಸಸ್ sumalatha ambareesh ಅವರೇ ಬನ್ನಿ, ಚಿತ್ರರಂಗದ ಯಾರ್ಯಾರು darshan ಸಪೋರ್ಟ್ ಮಾಡ್ತಾ ಇದ್ರು ಬನ್ನಿ ಬನ್ನಿ, ಅಲ್ಲಿ ಪರ್ಮಿಷನ್ ತಗೊಂಡು. ನನ್ನ ನನಗೆ ಒಂದು ಐವತ್ತು ಸಾವಿರ ಕಾಲ್ಸ್ ಬಂದಿದೆ, ಮೆಸೇಜ್ಗಳು ಬಂದಿದೆ, ಒಂದು ಹತ್ತು ಸಾವಿರ ಕಾಲ್ಸ್ ಅಟೆಂಡ್ ಮಾಡಿದ್ದೀನಿ. ಸರ್ ನಾವು ಸೋಮವಾರ ಬರೋಕೆ ರೆಡಿ ಇದ್ದೀರಿ ಅಂತ. ಒಬ್ರು ಕೂಡ darshan ಹೆಸರು ಉಪಯೋಗಿಸ್ಕೊಂಡು ಯಾರ್ಯಾರು ಮೈಲೇಜ್ ತಗೊಂಡ್ರ ಒಬ್ರು ಕೂಡ ಮುಂದೆ ಬಂದು ಶಾಮಿಯಾನ ಹಾಕ್ಸ್ತೀನಿ, ಫ್ರೀಡಮ್ ಪಾರ್ಕಲ್ಲಿ ಪರ್ಮಿಷನ್ ತಗೊಂತೀನಿ, ಇದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡ್ತೀನಿ, ಖರ್ಚು ವೆಚ್ಚಗಳು ಇನ್ವೆಸ್ಟ್ ಮಾಡ್ತೀನಿ ಅಂತ ಒಬ್ರು ಬರ್ಲಿಲ್ಲ. ಅಂದ್ರೆ ಇಷ್ಟ್ ದಿನ darshan ಹೆಸರು ಹೇಳ್ಕೊಂಡು ನೀವೆಲ್ಲ ಡವ ಹೊಡಿತಾ ಇದ್ದಿದ್ದು ಏನ್ ನೈತಿಕತೆ ಇದೆ ನಿಮ್ಗೆಲ್ಲ? ಆ ನಿಜವಾದ ಅಭಿಮಾನಿ ಯಾರು? ನಿಜವಾದ ಕಮಿಂಗ್ ಟು ಸ್ಟ್ರೇಟ್ ಟು ಮುನಿ. ಮುನಿನ ಮುನಿಗೆ S C S T atrocity ಕೇಸಲ್ಲಿ ಬೇಲ್ ಆಗಿದೆ. ಇನ್ನೊಂದು ಅತ್ಯಾಚಾರದ ಕೇಸಲ್ಲಿ ಜನ ಅವನನ್ನ ಅರೆಸ್ಟ್ ಮಾಡಿ ಕಸ್ಟಡಿ ತಗೊಂಡಿದ್ದಾರೆ. ಕೇಳಿಸ್ಕೊಂಡ್ರಲ್ಲ? ಕೇಳಿಸ್ಕೊಂಡ್ರ? ಕೇಳಿಸ್ಕೊಂಡ್ರ? ಆ ವಿದ್ಯಾ ಹಿರೇಮಠ ಆಕೆನ ಟ್ಯಾಬ್ಲೆಟ್ಸ್ ಕೊಟ್ಟು ಕ್ಲಬ್ಬಲ್ಲಿ ಆಕೆ ನಗ್ನ ಪಿಕ್ಚರ್ಗಳನ್ನ ತೆಗೆದು ಇದೇ ಮುನಿರತ್ನ ನಾ ಆಕೆ ರಾ ಆಕೆನೇ ಹೇಳಿದ್ದು. ಕೇಳಿಸ್ಕೊಂಡ್ರಲ್ಲ? ಇಂಥ ಸೈಕೋಗಳ ಜೊತೆ ಸಮಾಜ, ಇಂಥ ಸೈಕೋಗಳಿಗೆ ಎಮ್ ಎಲ್ ಎ ಆಗಿ ವೋಟ್ ಮಾಡುತ್ತೆ, ಇಂಥ ಸೈಕೋಗಳನ್ನ ಎಮ್ ಎಲ್ ಎ ಮಿನಿಸ್ಟರ್ ಮಾಡುತ್ತೆ ಅಂತಂದ್ರೆ ಸಮಾಜಕ್ಕೆ ನಿಜವಾಗ್ಲೂ ಬುದ್ಧಿ ಇದೆಯಾ? ಅವ್ರು ವೋಟ್ ಹಾಕೋರ್ಗೆ ನಿಜವಾಗ್ಲೂ ಬುದ್ಧಿ ಇದೆಯಾ? ಏನೇ ಸ್ನೇಹಿತರೆ, ಒಂದ್ ಕಡೆ ಪಬ್ಲಿಕ್ ಟಿವಿ ರಂಗಣ್ಣ, ಇನ್ನೊಂದ್ ಕಡೆ ಎಕ್ಸ್ ಸಿ ಎಂ ಬಸವರಾಜ್ ಬೊಮ್ಮಾಯಿ, ಮೂರನೇದಾಗಿ ಆ, ಈ ಮುನಿ ಏಡ್ಸ್ ರೋಗಿಗಳು ತಗೊಂಬಂದು ದೇವ್ರೇ ಕಾಪಾಡಬೇಕು ಈ ಸಮಾಜನ. ಏನೇ ಸ್ನೇಹಿತರೆ, ಗುಡ್ ನೈಟ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಗುಡ್.